ಜಾಗ ಇದೆ, eidgh ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು. ಸೊ ನಿನ್ನೆನೂ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು. ಆಮೇಲೆ ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಸ್ಟೇಡಿಯಂ ಇವರು ನಮ್ಮ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು, ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಮೆಮೊರಂಡಮ್ ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಜಾಗ ಈ ವಕ್ಫ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ, ಆಮೇಲೆ ವಕ್ಫ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ. ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಪ್ರಾಪರ್ಟಿ ಅವ್ರದ್ದಾಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳಿಕ್ಕೆ ನಾವು ಅಭ್ಯಂತರ ಮಾಡಲ್ಲ. ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವ್ರಿಗೆ ನಾವು ತಿಳಿಸಿದ್ದೀವಿ. ಮತ್ತು ಅವರು ಏನು ಬ್ಯಾರಿಕೇಡ್ಸನ್ನು ಏನು ಹಾಕ್ಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ, ಈಗ ಅದು ಏನಿದೆ ಪರ್ಮಿಷನ್ಸು ಅದೆಲ್ಲ ಆದಮೇಲೆ ಬೇಕಾದ್ರೆ ಅದನ್ನು ನೋಡ್ಬೋದು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೀವಿ. ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ತಾವು ಮಾಧ್ಯಮದಲ್ಲಿ ಹೇಳ್ತೀವಿ.
ಈಗ ವೆಹಿಕಲ್ ಪಾರ್ಕಿಂಗ್ ಅವಕಾಶ ಆಗತ್ತೆ ಸರ್?
ಅಂದ್ರೆ ಸಾರ್ವಜನಿಕರಿಗೆ
ಅಲ್ಲ, ಸದ್ಯಕ್ಕೆ ನೋಡೋಣ, ಇಶ್ಯೂ ಇರೋ ತನಕ ನಮ್ಮದು ಒಂದು ಸ್ವಲ್ಪ ನಾವು ಅದು ಬೇಡ, ಅಲ್ಲಿ ಏನೋ ವೆಹಿಕಲ್ ಪಾರ್ಕಿಂಗ್ ಏನು ಸದ್ಯಕ್ಕೆ ಏನು ಬೇಡ ಅಂತ ನಾವು ಯೋಚನೆ ಮಾಡಿದ್ದೀವಿ. ನೋಡ್ತೀವಿ ಅದ್ರ ಏನಿದೆ, ಅದರದ್ದು ಮೊದಲಿನ ನೇಚರ್ ಏನಿತ್ತು, ಲ್ಯಾಂಡ್ ಏನಿತ್ತು, 1907ರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮಗೆ ತಿಳಿದು ಬಂದ ವಿಚಾರ. ಅದನ್ನು ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ವೆಹಿಕಲ್ ಪಾರ್ಕಿಂಗ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮುಂದಿನ ನಾವು ಇದನ್ನ ಡಿಸಿಷನ್ ತೊಗೊಳ್ತೀವಿ. ಸದ್ಯಕ್ಕೆ ಈಗ ಆ್ಯಸ್ ಆಫ್ ನಾವು ಈಗ ಒಂದು 2 ದಿವಸ ಬೇಡ, ಆಮೇಲೆ ಮುಂದಿನ ನೋಡೋಣ ಅಂತ ನಾವು ಯೋಚನೆ ಮಾಡಿದ್ವಿ.
ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗತ್ತಲ್ಲ.
ಅಲ್ಲ, ಸಾರ್ವಜನಿಕ ತೊಂದರೆ ಆಗದಿದ್ದಂಗೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ. ಅದ್ರದ್ದು ಏನು ಸಮಸ್ಯೆ ಆಗದೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ನಾವು ಈಗ ಪ್ಲಾನ್ ಮಾಡ್ತಿದ್ದೀವಿ, ನೋಡ್ತೀವಿ.
ಯಾಕಂದ್ರೆ ಸರ್, ಈಗ DC ಆಫೀಸಿಗೆ ಬರೋರ್ಗೂ ಕೂಡ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗ್ತಾ ಇತ್ತು, ಈಗ ತೊಂದರೆ ಆಗುತ್ತೆ ಅಂತ.
ಖಂಡಿತ ನಾವು ಏನು ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ, ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ. ಈಗ ಅವರು ವಕ್ಫ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ಥರ ಪಾರ್ಕಿಂಗ್ ಅಂತ ಮುಟ್ಟಿದ್ದಕ್ಕೆ ನಮ್ಗೆ ವಕ್ಫ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತೀರ ಅನ್ನೋದು ಅವ್ರದ್ದು ಒಂದು ಅಳಿಲಿದೆ. ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನು ನೋಡ್ಕೊಳ್ತೀವಿ. ಪಾರ್ಕಿಂಗ್ ವಿಚಾರ ಏನಿದ್ರು ಒಂದು ದಿವಸ ಎರಡು ದಿವಸದ್ದು ಇರ್ಬೋದು, ಅಥವಾ ಮುಂದೆ ಏನು ಡಿಸಿಷನ್ ಆಗುತ್ತೆ ಅದ್ರ ಮೇಲೆ ಇರ್ಬೋದು. ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ಆಗೋ ತನಕ ಅದನ್ನ ನೋಡ್ಕೊಂಡು ನಾವು ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಸರ್, ಈಗ ಪಾಲಿಕೆಗೆ ಸೇರಿದ್ದು ಅಂತಲೂ ಒಂದು ವಾದ ಇದೆಯಲ್ಲ ಸರ್?
ಅಲ್ಲ, ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಈಗ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನು ಏನಿದ್ರು ಅದನ್ನ ಪರಿಶೀಲನೆ ಮಾಡ್ತೀನಿ. ಅವರು ಸಹಿತ ಅದು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ, ಮತ್ತು ನಮ್ಮ ಕಾರ್ಪೊರೇಷನ್ ಅವ್ರ ಹತ್ರನೂ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಚೆಕ್ ಮಾಡ್ತೀವಿ. ಈಗ ಅದು ವಕ್ಫ್ ಅಂತ ನೋಟಿಫೈ ಆಗಿದ್ದು ನೋಟಿಫಿಕೇಶನ್ ಕಾಪಿನೂ ಅವರು ನಮಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದನ್ನೆಲ್ಲ ವೆರಿಫೈ ಮಾಡಬೇಕಾಗುತ್ತೆ. ಖಂಡಿತ ಅದನ್ನ ಏನಿದೆ ಲೀಗಲಿ ನಾವು ಏನು ಮಾಡೋದಿದೆ ಅದ್ರ ಕುರಿತು ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಸರ್, ಮೀಟಿಂಗ್ನ ಪ್ರಮುಖ ಚರ್ಚೆ ಸರ್ ಮೀಟಿಂಗ್.
ಅಲ್ಲ, ಮೀಟಿಂಗಲ್ಲಿ ಕೇವಲ ಇದೊಂದೇ ವಿಚಾರ ಅಲ್ಲ. ಅವರು ಈಗ ಭಾಳಷ್ಟು ಬೇರೆ ಬೇರೆ ಸಮಸ್ಯೆಗಳು, ಅವರ ಸಮಾಜಕ್ಕೆ ಆಗ್ತಿರೋ ಬೇರೆ ಬೇರೆ ಸಮಸ್ಯೆಗಳು, ಸಮುದಾಯಕ್ಕೆ ಇರುವ ಬೇರೆ ಬೇರೆ ಚಾಲೆಂಜ್ಗಳು, ಅದನ್ನು ಅವ್ರು ಮಾತಾಡಿದ್ರು. ಈ ಬೇರೆ ಬೇರೆ ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ವಿಚಾರಗಳಾಗಿರ್ಬೋದು, ಅಥವಾ ಅವ್ರ ಸ್ಮಶಾನಕ್ಕೆ ಬೇಕಾಗಿರೋ ಜಾಗದ ಬಗ್ಗೆ ಆಗಿರ್ಬೋದು. ಯಾಕಂದರೆ ಅವ್ರ ಹತ್ರ ಈಗ ನಮ್ಮ ಮುಸ್ಲಿಂ ಕಬ್ರಸ್ತಾನ್ ಏನು ಸಿಟಿಯಲ್ಲಿದೆ ಆಲ್ರೆಡಿ ಭಾಳಷ್ಟು ಕಂಜೆಸ್ಟೆಡ್ ಆಗಿಬಿಟ್ಟಿದೆ, ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ. ಬೇರೆ ಲ್ಯಾಂಡ್ ಬಗ್ಗೆನೂ ಅದನ್ನು ನಾವು ಚರ್ಚೆ ಮಾಡಿದ್ವಿ. ಸೊ ಈ ಥರ ಬೇರೆ ಬೇರೆ ಅವ್ರಿಗೆ ಸಂಬಂಧಪಟ್ಟಿದಂಥ ಇಶ್ಯೂಗಳನ್ನು ಅವ್ರು ನಮ್ಮ ಗಮನಕ್ಕೆ ತಂದರು. ನಮಗೂ ಸಹಿತ ಎಷ್ಟೋ ವಿಚಾರಗಳು ಇವತ್ತು ಅವ್ರು ಬಂದಿದ್ದರಿಂದ ನಮಗೆ ಗೊತ್ತಾಯಿತು. ಸೊ ಆ ಕುರಿತೂ ಸಹಿತ ನಾವು ಸೂಕ್ತವಾಗಿ ಸ್ಪಂದನೆ ಮಾಡ್ತೀವಿ ಅನ್ನೋದನ್ನು ಅವರಿಗೆ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ಸೊ ಈ ವಿಚಾರದಲ್ಲೂ ಸಹಿತ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ತೀವಿ ಅಂತಲೂ ಅವ್ರು ಹೇಳಿದ್ದೀವಿ. ಮುಖ್ಯವಾಗಿ ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆ್ಯಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟನ ಅವರು ನಿಲ್ಲಿಸಿದ್ದಾರೆ, ಶಾಂತಿಯುತವಾಗಿ ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದು ನಿರ್ಧಾರ ನಾವು ಹೇಳ್ತೀವಿ.
ಸರ್, ಯಥಾಸ್ಥಿತಿಯಾಗಿರುತ್ತಾ ಹೇಗೆ ಸರ್?
ಈ ಅಂಗಡಿ ಬಾಗಿಲುಗಳೆಲ್ಲ ಹಾಕಿದ್ರೆ ಅಂಗಡಿ ಬಾಗಿಲುಗಳೆಲ್ಲ
ಇಲ್ಲ, ಆ ಥರದ್ದು ಏನೂ ಸಮಸ್ಯೆ ಆಗಲ್ಲ. ಅದೆಲ್ಲೇನಿದೆ ಆ್ಯಸ್ ಯೂಶುವಲ್ ವರ್ಕ್ ಆಗುತ್ತೆ. ಅಲ್ಲಿ ನಮ್ಮ ಈ ರಂಜಾನ್ ಸಲುವಾಗಿ ಬ್ಯಾರಿಕೇಡ್ ಬೇರೆ ಹಾಕಿದ್ರು, ಅದನ್ನೂ ಸಹಿತ ಪೊಲೀಸರು ಅದನ್ನು ನೋಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಸಮಸ್ಯೆ ಆಗದಿದ್ದಂಗೆ ಬಿಸ್ನೆಸ್ ಆ್ಯಸ್ ಯೂಶುವಲ್ ಹೇಗಿದೆ ಅದು ನಡೀತಾ ಇರುತ್ತೆ.
Sir, law
ಸ್ವಲ್ಪ ಕಾಲು ಇದು ಮಾಡ್ಕೊಂಡು.
ಏನು ಹೇಳಿದ್ರಪ್ಪ?
sir, law and order
sir, ಒಂಚೂರು ಈ ಕಡೆ ಬನ್ನಿ sir.
Law and order situation peaceful ಆಗಿದೆ.
situation ಆಗಿದೆ.
ನಿನ್ನೆ ನಾನೇ ಹೋಗಿದ್ದೆ ಮಧ್ಯಾಹ್ನ. ಅಲ್ಲಿ ಹೋಗಿ ಎಲ್ಲರಿಗೂ ಅಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಅಲ್ಲಿ ಮಾತಾಡಿ ಹೇಳಿದೆ, ಅವರು ಕೂಡ ಕನ್ವಿನ್ಸ್ ಆದರು.
ಗ್ಲಾಸ್ ಮಹೇಶ.
ಆನ್ the other hand ಇವತ್ತು ಕೂಡ ಕೆಲವೊಂದು ಪ್ರತಿಭಟನೆ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಮಾಡಿದ್ದೀವಿ. ಕೆಲವೊಂದು ಗ್ರೀವಾನ್ಸಸ್ ಹೇಳಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದಾರೆ. ಲೀಗಲಾಗಿ ಚೆಕ್ ಮಾಡ್ತಾರೆ, ಲೀಗಲಾಗಿ ಯಾವ ರೀತಿ ಇದೆ ಆ ರೀತಿ ನೋಡಿಕೊಂಡು ಮುಂದುವರಿತಾರೆ.
ಸರ್, ಬ್ಯಾರಿಕೇಡ್ ಎಲ್ಲ.
ಆ್ಯಸ್ ಆಫ್ now ಏನು ತೊಂದರೆ ಇಲ್ಲ, ಎಲ್ಲ ಪೀಸ್ಫುಲ್.
Thank you.
ಸ್ವಲ್ಪ.